ನಮಸ್ಕಾರ. ನಾವು ಅನೇಕ ಸಂದರ್ಭಗಳಲ್ಲಿ ಏನು ಮಾಡ್ತೀವಿ ಅಂದ್ರೆ ಇತರರ ಬಗ್ಗೆ ಮಾತನಾಡ್ತೀವಿ. ಹಾಗೆಯೇ ನಮ್ಮೆದುರು ಇತರರು ಕೂಡ ಮತ್ತೊಬ್ಬರ ಬಗ್ಗೆ ಮಾತಾಡಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಬೇರೆಯವರ ಕುರಿತು ಟೀಕಿಸುವ ಸಂದರ್ಭದಲ್ಲಿ ನಮ್ಮ ವ್ಯಕ್ತಿತ್ವವನ್ನು ನಾವೇ ಬಿಚ್ಚಿಡ್ತೀವಿ. ಮತ್ತು ನಮ್ಮೆದುರು ಯಾರೋ ಒಬ್ಬ ವ್ಯಕ್ತಿ ಮೂರನೇ ವ್ಯಕ್ತಿಯ ಬಗ್ಗೆ ಟೀಕ್ಸಕತ್ತಿದ್ನಂದ್ರೆ ನಾವು ಮೂರನೇ ವ್ಯಕ್ತಿಯ ಬಗ್ಗೆ ಯೋಚಿಸ್ಬೇಕಾಗಿಲ್ಲ, ನಾವು ಯೋಚಿಸ್ಬೇಕಾಗಿದ್ದು ನಮ್ಮ ಎದುರಿದ್ದ ವ್ಯಕ್ತಿ ಬಗ್ಗೆ. ಯಾಕಂದ್ರೆ ಅವ ಯಾವ ರೀತಿಯಿಂದ ಆ ವ್ಯಕ್ತಿಯನ್ನು ಟೀಕಿಸ್ತಿದ್ದಾನೆ ಅನ್ನೋದನ್ನು ಗಮನಿಸಬೇಕು. ಟೀಕೆ ಟಿಪ್ಪಣಿಗಳು, ಇತರರ ಬಗ್ಗೆ ಮಾತನಾಡುವುದು ಅದು ಮಾನವನ ಒಂದು ಸಹಜ ಗುಣ ಆಗಿಬಿಟ್ಟದ. ನಾವು ಇತರರ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ನಮ್ಮ ಸಮಾಜ ಬಂದು ನಿಂತದ. ಇತರರ ಬಗ್ಗೆ ನಾವು ಮಾತನಾಡುವುದು ಸರಿ, ತಪ್ಪಲ್ಲ, ಅದು ಸರಿ. ಇತರರ ಬಗ್ಗೆ ಮಾತನಾಡುವ ಹಕ್ಕು ನಮಗಿದೆ ಅನ್ನುವ ಭಾವನೆ ಈಗ ನಮ್ಮೆಲ್ಲರಲ್ಲಿ ತುಂಬಿಕೊಂಡದ. ಅದು ನಮ್ಮ ಹಕ್ಕು, ನಾವು ಮಾತಾಡಬಹುದು ಇತರರ ಬಗ್ಗೆ. ಅದೇ ನಮ್ಮ ಬಗ್ಗೆ ಇತರರು ಮಾತಾಡೋ ಹೋದ್ರೆ ನಮ್ಗೆ ನಾವು ಸಿಟ್ಟು ಮಾಡ್ಕೊಂತೀವಿ, ತಪ್ಪಂತೀವಿ. ನನ್ನ ಬಗ್ಗೆ ನೀನು ಮಾತಾಡೋಕ್ಕೆ ಯಾರು, ನನ್ನನ್ನು ಟೀಕ್ಸಕ್ಕೆ ನೀನು ಯಾರು, ನಿನಗೆ ಯಾರು ಹಕ್ಕು ಕೊಟ್ಟರು, ನಮಗೆಲ್ಲ ಪ್ರಶ್ನೆ ಬರ್ತದೆ. ನಾವು ಇತರರ ಬಗ್ಗೆ ಮಾತಾಡ್ಬೋದು, ಟೀಕಿಸ್ಬೋದು, ಅದು ಎಲ್ಲ ಸರಿ ಅಂತ ತಿಳ್ಕೊಂತೀವಿ. ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ಅಂಶ ಏನಂದ್ರೆ, ಯಾರೇ ಬಗ್ಗೆ ಟೀಕೆ ಬರಲಿ, ಆ ಟೀಕೆಗೆ ಒಳಗಾದ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಾವು ಆ ಮಾತುಗಳಿಂದ ಅಳಿಬಾರ್ದು. ಅಳಿಬೇಕಾಗಿದ್ದು ಏನು ಅಂತಂದ್ರೆ, ನಮ್ಮೆದುರು ಯಾವ ವ್ಯಕ್ತಿ ಮತ್ತೊಬ್ಬನಿಗೆ ಟೀಕ್ಸಕತ್ತಾನಲ್ಲ ಆತನ ವ್ಯಕ್ತಿತ್ವ ಗೊತ್ತಾಗ್ತದೆ, ಆತ ಹೆಂಗ ಅನ್ನೋದು ಗೊತ್ತಾಗ್ತದೆ, ಅವನ ವ್ಯಕ್ತಿತ್ವದ ಅನಾವರಣ ಅಲ್ಲಿ ಆಗಾಕತ್ತದಂತ ಆತನ ಮಾತುಗಳ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ವ್ಯಕ್ತಿ ಹೆಂಗ ಅಂತೇಳಿ. ಬೇರೆಯವ್ರ ಬಗ್ಗೆ ಮಾತಾಡಕತ್ತಾನ ಇವ ಅಂದ್ರ ಇವನ ವ್ಯಕ್ತಿತ್ವದಲ್ಲಿ ಏನೋ ಕೊರತೆ ಇದೆ ಅಂತ ಅರ್ಥ. ಇತರರ ಬಗ್ಗೆ ಒಳ್ಳೆಯ ಮಾತಾಡಿದ್ರ ಅವನ ವ್ಯಕ್ತಿತ್ವದಲ್ಲಿ ಒಳ್ಳೆತನ ಇದೆ ಅಂತ ಅರ್ಥ. ಇತರರ ಬಗ್ಗೆ ಬರೇ ಕೇವಲ ಋಣಾತ್ಮಕ ಅಂಶಗಳನ್ನ, ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಅಂತ ಹೇಳಕತ್ನಂದ್ರೆ ನಾವು ತಿಳ್ಕೊಬೇಕು ಈ ವ್ಯಕ್ತಿಯಲ್ಲಿ ದೋಷ ಇದೆ ಅಂತೇಳಿ.
ಆ ರೀತಿಯಾಗಿ ನಾವು ನಮ್ಮ ಎದುರಿರುವ ವ್ಯಕ್ತಿಯಿಂದ ಎಚ್ಚರದಿಂದ ಇರಬೇಕು ಹೊರತು ಆತ ಟೀಕಿಸುವ ವ್ಯಕ್ತಿಯಿಂದ ಅಲ್ಲ. ಆತ ಬೇರೆಯವ್ರಿಗೆ ಯಾರಿಗೋ ಟೀಕಿಸ್ತಿರ್ತಾನೆ, ಅವರು ನಮಗೆ ಒಳ್ಳೆಯ ಸಂಬಂಧ ಇರ್ತದ, ಅವರ ನಮ್ಮ ಸಂಬಂಧದ ಮಧ್ಯೆ ಗುಳಿ ಹಿಂಡುವ ಕೆಲಸವನ್ನು ಆತ ಮಾಡ್ತಿರ್ತಾನ. ಅದಕ್ಕಾಗಿ ನಾವು ಎಚ್ಚರದಿಂದ ಇರಬೇಕಾಗ್ತೈತಿ. ಯಾರ ಬಗ್ಗೆ ಅಂದ್ರೆ ಆ ವ್ಯಕ್ತಿ ಬಗ್ಗೆ ಅಲ್ಲ, ನಮ್ಮ ಎದುರಿರುವ ವ್ಯಕ್ತಿಯ ಬಗ್ಗೆ ಎಚ್ಚರದಿಂದ ಇರಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ನಾವು ಕೂಡ ಇತರರನ್ನ ಟೀಕಿಸ್ತೀವಿ, ಇಲ್ಲ ಅಂತಲ್ಲ, ಟೀಕಿಸ್ತೀವಿ. ಟೀಕಿಸುವ ಸಂದರ್ಭದಲ್ಲಿ ಸತ್ಯವಾಗಿತ್ತಂದ್ರೆ ಮಾತ್ರ ಮಾತಾಡಬೇಕು, ಇಲ್ಲಾಂದ್ರೆ ಇಲ್ಲ. ಮತ್ತೊಬ್ಬರ ಬಗ್ಗೆ ನಾವು ಕಣ್ಣಾರೆ ಕಂಡು ಅದನ್ನು ಪ್ರಮಾಣೀಕರಿಸಿ ನೋಡಿದ್ದೇವು ಅಂತಂದ್ರೆ, ಕಣ್ಣಿಂದ ಕಂಡಿದ್ದು ಮಾತ್ರ ಸತ್ಯನೂ ಅಲ್ಲ, ಕಿವಿಯಿಂದ ಕೇಳಿದ್ರೂ ಸತ್ಯ ಅಲ್ಲ, ಅದ್ರ ಹಿಂದೆ ಇನ್ನೊಂದು ಸತ್ಯ ಇರ್ತದೆ. ಕಣ್ಣಿಂದ ಕಂಡಿದ್ದಕ್ಕೂ ಹಿಂದಿಂದಕ್ಕೂ ಸತ್ಯದ ಸಾಮ್ಯತೆ ಇತ್ತಂದ್ರೆ ಆವಾಗ ಅದು ಸತ್ಯ ಅಂತ ಹೇಳ್ಕೊಂಡು ಅಂಥದ್ರ ಬಗ್ಗೆ ನಾವು ಮಾತನಾಡಬೇಕು. ಹಾಗೆಯೇ ಇನ್ನೊಬ್ಬರ ಬಗ್ಗೆ ಹೊಗಳಿಕೆಯ ಮಾತುಗಳನ್ನು ನಾವು ಯಾವಾಗಲೂ ಆಡ್ತಾ ಇರಬೇಕು. ಒಳ್ಳೆಯ ಮಾತುಗಳು, ಇನ್ನೊಬ್ಬರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಯಾವಾಗಲೂ ಹೇಳ್ತಾ ಇರಬೇಕು. ಹಂಗಂತೇಳಿ ಕೆಟ್ಟ ವ್ಯಕ್ತಿ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳೋದು ಬೇಕಾಗಿಲ್ಲ. ಒಳ್ಳೆಯ ವ್ಯಕ್ತಿ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ನಾವು ಹೇಳ್ತಾ ಇರಬೇಕು. ಅದು ಟೀಕಿಸುವುದಂತಲ್ಲ, ಅದು ನಮ್ಮ ಒಳ್ಳೆತನವನ್ನು ಹೆಚ್ಚಿಸ್ತದೆ. ನಾವು ಇತರರ ಬಗ್ಗೆ ಒಳ್ಳೆತನವನ್ನು ಮಾತಾಡಿದಾಗ ನಮ್ಮಲ್ಲಿಯೂ ಕೂಡ ಒಳ್ಳೆತನ ತುಂಬ್ಕೋಕೆ ಶುರುವಾಗ್ತದೆ. ಒಳ್ಳೆತನ ಆಗಬೇಕು, ನಾವು ಒಳ್ಳೆಯವ್ರಾಗಬೇಕು ಅನ್ನುವ ಭಾವ ನಮ್ಮಲ್ಲಿ ಕೂಡ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಭಾವ ನಮ್ಮಲ್ಲಿ ಆರಂಭಿಸ್ತು ಅಂದ್ರೆ ಸಾಕು, ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳು ಶುರುವಾಗ್ತಾವೆ. ಅದಕ್ಕಾಗಿ ಬೇರೆಯವರನ್ನ ಟೀಕಿಸುವ ಮುನ್ನ, ಬೇರೆಯವರ ಕುರಿತು ಮಾತನಾಡುವ ಮುನ್ನ ನಾವು 100 ಬಾರಿ ಅಲ್ಲ 1000 ಬಾರಿ ಯೋಚಿಸಬೇಕು. 1000 ಬಾರಿ ಯೋಚಿಸಿ ಸರಿಯಾದದ್ದನ್ನೇ ಮಾತನಾಡಬೇಕು ಹೊರತು ಇಲ್ಲ ಸಲ್ಲದ ಮಾತುಗಳನ್ನು ಮಾತನಾಡಬಾರದು. ನಾವೆಲ್ಲ ಏನು ಮಾಡ್ತೀವಿ, ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡ್ಕೊಂತ ಅವ್ರ ವ್ಯಕ್ತಿತ್ವವನ್ನು ಕುಂದಿಸುವ ಕೆಲಸವನ್ನು ನಾವು ಮಾಡ್ತೀವಿ. ಅವರ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕಿಗಳನ್ನು ಇಡುವ ಕೆಲಸವನ್ನು ನಾವು ಮಾಡ್ತೀವಿ. ಅದರಿಂದ ನಮಗೊಂದು ವಿಕೃತ ಆನಂದ. ಹಾಗಾಗಿ ಆ ವ್ಯಕ್ತಿತ್ವ ಆತನ ಬಗ್ಗೆ ನಮ್ಮಲ್ಲಿ ಒಳ ಮನಸ್ಸಿನಲ್ಲಿ ಒಂದಿಷ್ಟು ಅಸೂಯೆ ಇರ್ಬೋದು, ಆತನ ಬಗ್ಗೆ ಒಂದಿಷ್ಟು ಅಸಮಾಧಾನ ಇರ್ಬೋದು. ಅದಕ್ಕಾಗಿ ಅದು ಎಷ್ಟಿರ್ತದೋ ಗೊತ್ತಿಲ್ಲ, ಅದಕ್ಕೆ ಉಪ್ಪು ಖಾರ ಹಚ್ಚಿ ಮಸಾಲೆ ಹಾಕಿ ಒಗ್ಗರಣೆ ಕೊಟ್ಟು ಆ ಮಾತಿಗೆ ಒಂದು ರುಚಿ ಬರ್ಸ್ಬಿಡ್ತೀವಿ ನಾವು.
ಎದುರಿರುವ ಕೇಳೋ ವ್ಯಕ್ತಿ ನಂಬುವಂತೆ ಹೇಳಿಬಿಡ್ತೀವಿ. ಹೇಳಿದಾಗ ಆ ವ್ಯಕ್ತಿಯ ನೈಜ ವ್ಯಕ್ತಿತ್ವ ಆ ವ್ಯಕ್ತಿ, ನಮ್ಮ ಎದುರಿರುವ ವ್ಯಕ್ತಿ ಗೊತ್ತಾಯ್ತು ಅಂದ್ರೆ ನಮ್ಮ ವ್ಯಕ್ತಿತ್ವ ಏನಾಗಬೇಕು, ನಮ್ಮ ಬಗ್ಗೆ ಆತನ ಕಲ್ಪನೆ ಏನಾಗಿರ್ತದೆ ಅದು ಗೊತ್ತಾಗ್ತದೆ. ಸತ್ಯ ಯಾವಾಗಲೂ ಅದು ಒಂದಿಲ್ಲ ಒಂದಿನ ಹೊರಗೆ ಬರಲೇಬೇಕು, ಗೊತ್ತಾಗಲೇಬೇಕು. ಆವಾಗ ನಮ್ಮ ವ್ಯಕ್ತಿತ್ವದ ಬಗ್ಗೆ ನಾವೇ ಕಪ್ಪು ಚುಕ್ಕೆ ಇಟ್ಟಂತೆ ಆಗ್ತದೆ. ಅದಕ್ಕೆ ಇತರರ ಬಗ್ಗೆ ಮಾತನಾಡಬೇಕಾದ್ರೆ ನಾವು 100 ಬಾರಿ ಅಲ್ಲ 1000 ಬಾರಿ ಯೋಚಿಸಬೇಕು. ಹಾಗೆ ನಮ್ಮ ಎದುರಿರುವಂಥ ಒಬ್ಬ ವ್ಯಕ್ತಿ ಮೂರನೇ ವ್ಯಕ್ತಿಯ ಬಗ್ಗೆ ಏನೋ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ನಾವು ಆ ವ್ಯಕ್ತಿಯ ಬಗ್ಗೆ ಯೋಚಿಸಬೇಕಾಗಿಲ್ಲ. ನಮ್ಮ ಎದುರಿತ್ತಿ ನಮ್ಗೆ ಏನು ಕಿವಿ ತುಂಬಕತ್ತನಲ್ಲ, ಈ ವ್ಯಕ್ತಿಯನ್ನು ನಾವು ಗಮನಿಸಬೇಕಾಗ್ಯದ. ಆ ವ್ಯಕ್ತಿ ಬಗ್ಗೆ ಆನಂತರ ನೋಡೋಣ, ಗಮನ ಕೊಂಡು ನೀಡಬೇಕಾಗತ್ತೆ. ಈ ವ್ಯಕ್ತಿಯ ಮಾತುಗಳ ಕಡೆಗೆ, ಈ ವ್ಯಕ್ತಿಯ ವರ್ತನೆಗಳ ಕಡೆಗೆ, ಈ ವ್ಯಕ್ತಿಯ ವ್ಯಕ್ತಿತ್ವದ ಕಡೆಗೆ ನಾವು ಗಮನಿಸಬೇಕು. ಆವಾಗ ನಮಗೆ ನಿಜವಾದ ಸತ್ಯ ಸಮೀಪ ಆಗಿರ್ತದ, ಅದಕ್ಕೆ ನಾವು ಹತ್ರವಾಗಿರ್ತೀವಿ, ನಾವು ಕರೆಕ್ಟಾಗಿ ತಿಳ್ಕೋಕೆ ಸಾಧ್ಯ, ಸರಿಯಾಗಿ ಅರಿತುಕೊಳ್ಳಲು ಸಾಧ್ಯವಿದೆ. ಯಾರೇ ಇರಲಿ ಅವ್ರ ಬಗ್ಗೆ ಮಾತು. ಧನ್ಯವಾದಗಳು.